Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ಸಣ್ಣ ಫ್ಯಾಮಿಲಿ ಅಂತ ಹೇಳ್ತಿದ್ರಿ, ಇಷ್ಟೊಂದು ಅದ್ದೂರಿ ಮಾಡಿದ್ರಿ, ಎರಡು ದಿನ ಯಾವುದೇ ವಿಘ್ನ ಬರಲಿಲ್ಲ, ದೊಡ್ಡ ದೊಡ್ಡ ಪ್ರೈಸ್ ಕೊಟ್ರಿ, ಸಿಕ್ಕಾಪಟ್ಟೆ ಜನ ಬಂದ್ರಿ, ಏನು ಹೇಳಕ್ ಇಷ್ಟಪಡ್ತೀರಿ?
ಹೌದು ಹೌದು. ನಾವು ಈ ಕ್ರಿಕೆಟ್ ಹಬ್ಬ ಯೋ ನಿಯೋಜನೆ ಮಾಡುವಾಗಲೇ ನಮ್ಮ ಕುಟುಂಬದವರೊಟ್ಟಿಗೆ ಚರ್ಚೆ ಮಾಡಿ ನಾವು ಒಂದು ವಿಭಿನ್ನ ರೀತಿಯಲ್ಲಿ ಮಾಡಬೇಕು ಅಂತ ಒಂದು ಮೊದಲೇ ಒಂದು ತೀರ್ಮಾನ ಮಾಡ್ಕೊಂಡಿದ್ದೀವಿ ನಾವು. ಹಾಗಾಗಿ ನಮಗೆ ಧನ ಸಹಾಯ ತುಂಬ ಜನರಿಂದ ನಮಗೆ ಅದು ಬಂದಿದೆ.
ಬಂದಿದೆ ತಮ್ಮ ವೈಯಕ್ತಿಕ ಒಂದು ಪ್ರ
ಅದು ನಮ್ಮ ವೈಯಕ್ತಿಕ ಇರ್ಬೋದು, ಇಲ್ಲ ಏನೋ ಒಂದು ಪ್ರೀ ಆಸೆ ಪ್ರೀತಿಲಿ ಎಲ್ಲೂ ನಮಗೆ ಅದರ ಇದು ಆಗಲಿಲ್ಲ. ನಮಗೆ ಎಲ್ಲಿ ಕೇಳಿದ್ರೂ ಕೂಡ ಅವರೆಲ್ಲ ಬೆನ್ನು ತಟ್ಟಿ ವ್ಯವಸ್ಥೆ ಮಾಡಿದ್ದಾರೆ, ಧನ ಸಹಾಯ ಕೂಡ ಆಗಿದೆ.
ತಾವು ಸಮಾಜ ಸೇವೆ ಇರೋದ್ರಿಂದ ಒಂದು ಅಷ್ಟು ಅನುಕೂಲನೂ ಆಯ್ತು.
ಹೌದು, ಅದು ಕೂಡ ಅನುಕೂಲ ಆಗಿದೆ ಒಂದು ಕಡೆಯಿಂದ. ಮತ್ತು ನಮ್ಮ ಕುಟುಂಬದವರು, ನಮ್ಮ ಕುಟುಂಬದವ್ರನ್ನ ಒಬ್ಬರನ್ನ ಬಿಟ್ಟು ಒಬ್ಬರನ್ನ ಹೇಳುವಂತೆ ಏನಿಲ್ಲ. ಏನು ನಮ್ಮ ಐವತ್ತ್ಮೂರು ಜನ ಇದ್ದೀವಿ, ಲೇಡೀಸೇ ಇರ್ಬೋದು, ಜೆಂಟ್ಸೇ ಇರ್ಬೋದು, ತುಂಬ ಶ್ರಮ ಪಟ್ಟಿದ್ದಾರೆ. ಒಂದು ವರ್ಷದಿಂದ ನಾವು ಏನು ಈ ಕ್ರಿಕೆಟ್ ಆಯೋಜನೆ ಮಾಡಲಿಕ್ಕೆ ಅಂತ ತಯಾರಿ ನಡೆಸ್ಕೊಂಡಿದ್ದೀವಿ. ಆವತ್ತಿಂದ ಇವತ್ತುವರೆಗೂ ತುಂಬ ಸಹಕಾರ ನಮ್ಮ ಫ್ಯಾಮಿಲಿಯವ್ರದ್ದಿದೆ. ಪ್ರತಿಯೊಬ್ಬ ಜನ ಅವರು ಬೆಂಗಳೂರಲ್ಲೇ ಇರಲಿ, ಕೊಡಗಲ್ಲೇ ಇರಲಿ, ಮೈಸೂರಲ್ಲೇ ಇರಲಿ, ಎಲ್ಲ ನಾವೊಂದು ಮೀಟಿಂಗ್ ಕರೆದ್ರು ಕೂಡ ಮೆ ಬೆಂಗಳೂರು ಮೈಸೂರಿಂದ ಬಂದು ಅದಕ್ಕೆ ಭಾಗವಹಿಸ್ತಾ ಇದ್ದರು. ಅವರು ತುಂಬ ಸಹಕಾರ ಇತ್ತು, ಅದರಲ್ಲಿ ಎರಡನೇ ಮಾತಿಲ್ಲ. ಇದು ಇಷ್ಟೊಂದು ಸಕ್ಸಸ್ ಆಗೋದಕ್ಕೆ ಕಾರಣ ನಮ್ಮ ಕುಟುಂಬದ ಸರ್ವ ಸದಸ್ಯರಿಂದ ಹಾಗೂ ಮತ್ತು ದಾನಿಗಳಿಂದ. ಅದರಿಂದ ನಮಗೆ ಏನು ಅಂತ ಒಂದು ಇದಾಗಲಿಲ್ಲ. ನಿನ್ನೆ ಒಂದು ಮನಸ್ಸಲ್ಲಿ ಒಂದು ಇತ್ತು, ಹೇಗೆ ಹೇಗಾಗುತ್ತೋ ಏನಾಗುತ್ತೋ ಅಂತೇಳಿ ಒಂದು ಇದಿತ್ತು ನಮಗೆ. ಆದರೂ ಕೂಡ ನಿನ್ನೆ ನಮಗೆ ಬಂದಂಥ ಬೆಂಬಲ ಅಭೂತಪೂರ್ವ ಬೆಂಬಲ. ಯಾರನ್ನ ನಾನು ಇದರಲ್ಲಿ ಯಾರಿಗೆ ಎಷ್ಟು ಧನ್ಯವಾದರು ಹೇಳಿದ್ರು ಕೂಡ ಕಡಿಮೆನೆ. ಅದರಿಂದ ನಿನ್ನೆನೂ ತುಂಬ ಚೆನ್ನಾಗಾಯಿತು, ಇವತ್ತು ತುಂಬ ಚೆನ್ನಾಗಾಯಿತು. ಊಟದ ವ್ಯವಸ್ಥೆನೂ ಕೂಡ ತುಂಬ ಚೆನ್ನಾಗಿ ಮಾಡಿದ್ವಿ.
ಅಲ್ಲ, ಎರಡು ದಿನ ಭಾರಿ ವಿಶೇಷವಾದಂಥ ಭೋಜನಗಳನ್ನು ಮಾಡಿಸಿದ್ರಲ್ಲ
ಹೌದು, ಭೋಜನ ಮಾಡಿದ್ದೀವಿ. ಹಾಗೆಯೇ ನಾವು ನಮ್ಮ ಕುಟುಂಬದವರಿಂದ ಏನು ಅಮ್ಮ ಕೊಡೋ ಜನಾಂಗದವರನ್ನ ಒಂದು ಹತ್ತು ಜನರನ್ನ ಸನ್ಮಾನ ಕೂಡ ಮಾಡಿದ್ದೀವಿ. ಯಾಕೆಂತ ಹೇಳಿದ್ರೆ ಅವರು ಎಲೆಮರೆ ಕಾಯಿಗಳಂತ ಎಲ್ಲೆಲ್ಲೋ ಇರ್ತಾರೆ, ಏನೇನು ಮಾಡ್ತಿದ್ದಾರೆ. ನಮ್ಮ ಅಮ್ಮ ಕೊಡೋ ಜನಾಂಗದಲ್ಲಿ ಇಂಥ ಒಬ್ಬ ವ್ಯಕ್ತಿ ಇದ್ದಾರಾ ಅಂತ ಹೇಳೋದು ಕೂಡ ತುಂಬ ಜನರಿಗೆ ಗೊತ್ತಿರೋದಿಲ್ಲ. ಅದು ಕೂಡ ನಾವು ನಮ್ಮ ಕುಟುಂಬದ ಈ ಕ್ರಿಕೆಟ್ನ ಹಬ್ಬದಿಂದ ಅವ್ರನ್ನ ಕೂಡ ಸನ್ಮಾನ ಮಾಡೋ ಕಾರ್ಯ ಮಾಡಿದ್ದೀವಿ.
ಸರ್. ಅಖಿಲ ಕೊಡವ ಸಮಾಜಕ್ಕೆ ತಾವು ಕೊಡುಗೆಯಾಗಿ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಟರೆ
ಹೌದು, ನಾವು ನಾವು ಏನಕ್ಕೆ ಅಂತ ಹೇಳಿದ್ರೆ, ನಾವು ಮೊದಲಾಗಿ ಈ ಅಮ್ಮ ಅಖಿಲ ಅಮ್ಮ ಕೊಡೋ ಸಮಾಜದ ವತಿಯಿಂದ ನಮಗೆ ಏನೋ ಒಂದು ನಿರೀಕ್ಷೆ ಇತ್ತು ನಮಗೆ. ಅದು ಕೊನೆಗೂ ಆ ನಿರೀಕ್ಷೆ ಹುಸಿ ಆಯಿತು. ಅದು ನಾವು ಮೊದಲು ನಾವು ಕ್ರಿಕೆಟ್ ಹಬ್ಬನ ನಾವು ಕಳೆದ ವರ್ಷ ಫ್ಲ್ಯಾಗ್ ತಗೊಳ್ಳೋ ಕೂಡ ನಾವು ಸರ್ಕಾರದಿಂದ ಏನೋ ಬರುತ್ತೆ, ಇಲ್ಲ ಅಖಿಲ ಅಮ್ಮ ಕೊಡೋ ಸಮಾಜದ ಸಹಕಾರ ಇರುತ್ತೆ ಅಂತ ಹೇಳೋ ಒಂದು ಮಾ ಆಶಾಭಾವನೆ ಇತ್ತು. ಅದೆಲ್ಲ ಒಂದು ಕಡೆಯಿಂದ ಹುಸಿ ಆಯ್ತಾ ಬಂತು ನಮಗೆ. ಅದು ಅದು ಮೀಡಿಯಾದ ಮುಂದೆ ಹೇಳಬೇಕೋ ಬೇಡ ಅಂತ ಗೊತ್ತಿಲ್ಲ.
ಮನ್ಸು ಅದ್ರ ಮನಸ್ಸಿಗೆ ಒಂದು ಸ್ವಲ್ಪ ನೋವಾಯ್ತು.
ಆ ಆದರೂ ಮನಸ್ಸಲ್ಲಿ ಸ್ವಲ್ಪ ಅದ್ರದ್ದು ಬ ಇದಿದೆ. ಆವಾಗಲೇ ನಾವು ಒಂದು ತೀರ್ಮಾನ ಮಾಡ್ಕೊಂಡಿದ್ವಿ, ನಾವು ಏನು ಧನ ಸಹಾಯಕ್ಕೆ ಅಂತ ಇಳಿದೀವಿ. ನಮ್ಮ ಈ ಕ್ರಿಕೆಟ್ ಹಬ್ಬ ಎರಡು ದಿವಸದ ಖರ್ಚು ವೆಚ್ಚ ಕಳೆದು ಏನಾದರೂ ಬಾಕಿ ಇದ್ದರೆ ಕೂಡ ಅದನ್ನು ನಾವು ಅಮ್ಮ ಕೂಡ ಸಮಾಜಕ್ಕೆ ಕೊಡೋಣ ಅಂತ ಒಂದು ತೀರ್ಮಾನ ನಮ್ಮ ಕುಟುಂಬದವರು ತಗೊಂಡಿದ್ರು.
ಅದನ್ನು ಸಮಾಜಕ್ಕೆ ಕೊಡೋಣ,
ಹಾಗಾಗಿ ನಾವು ಅಖಿಲ ಅಮ್ಮ ಕೂಡ ಸಮಾಜಕ್ಕೆ ಕೂಡ ನಮ್ಮ ಅಮ್ಮ ಕೂಡ ಕುಟುಂಬದಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ದುಡ್ಡನ್ನು ಕೂಡ
ಸಮಾಜಕ್ಕೆ ಕೊಡ್ತಾ ಇದ್ದೀವಿ. ಇದೊಂದು ವಿಶೇಷ ಅನಿಸ್ತಾ ಇಲ್ವ ಸರ್, ತಾವು ಒಂದು ಆಯೋಜಕರಾಗಿ?
ವಿಶೇಷ ನಾವು ವಿಶೇಷ ನಾವು ಮಾಡುವಾಗಲೇ ನಾವು ವಿಶೇಷತೆಯಿಂದ ಮಾಡಬೇಕು, ವಿಭಿನ್ನವಾಗಿ ಮಾಡಬೇಕು ಅಂತ ಒಂದು ತೀರ್ಮಾನ ನಮ್ಮ ಮೈಂಡ್ ಮನಸ್ಸಲ್ಲಿ ಬಂದಿದ್ದು. ನಮ್ಮ ನಮ್ಮ ನಾನು ಮತ್ತು ನಮ್ಮ ಕುಟುಂಬದವರೆಲ್ಲರೂ ಮಾಡಿ ಅದೇ ಥರ ವಿಶೇಷವಾಗಿ ಮಾಡಿದ್ದೀವಿ, ವಿಭಿನ್ನವಾಗಿ ಮಾಡಿದ್ದೀವಿ. ಅದು ಸಕ್ಸಸ್ ಆಗಿದೆ.
ಹತ್ತನೇ ವರ್ಷ ಭಾರಿ ಸಕ್ಸಸ್ ಆಗಿದೆ ಅಂತ ಹೇಳ್ಬೋದು.
ಆದ್ದರಿಂದ ನಮಗೆ ಒಂದು ತೃಪ್ತಿ ಇದೆ. ಏನು ನಾವು ಸಣ್ಣ ಕುಟುಂಬ ಆದರೂ ಕೂಡ, ಜನಸಂಖ್ಯೆ ತುಂಬ ವಿರಳ ಇದ್ದರೂ, ಆರ್ಥಿಕ ಪರಿಸ್ಥಿತಿ ಕಡಿಮೆ ಇದ್ದರೂ ಕೂಡ ಇಷ್ಟೊಂದು ವಿಜೃಂಭಣೆಯಿಂದ ಮಾಡಿದ್ದೀವಿ ಅಂತ ಪ್ರಶಂಸೆಗಳು ಬರ್ತಾ ಇದೆ. ಇವಾಗ ಇಲ್ಲಿ ಬಂದವರೆಲ್ಲರೂ ಪ್ರತಿಯೊಂದು ಸಮಾಜದವರು ಇರ್ಬೇಕು ಇರ್ಬೋದು, ಇಲ್ಲ ನಮ್ಮ ಅಮ್ಮ ಕೊಡೋ ಜನಾಂಗದವ್ರು ಇರ್ಬೋದು, ಪ್ರತಿಯೊಬ್ಬರು ಕೂಡ ನಮ್ಮನ್ನು ಪ್ರಶಂಸೆ ಮಾಡಿ. ಇವಾಗ ಕೂಡ ನಾವು ಬರುವಾಗ ಬೆಂಗಳೂರಿಂದ ನಮ್ಮ ಅಖಿಲ ಅಮ್ಮ ಕೊಡೋ ಸಮಾಜದ ಅಧ್ಯಕ್ಷರಿದ್ದಾರೆ ಸರಸ್ವತಿ ಸ್ವಾಮಿ ಅವರು ಕೂಡ ಇವಾಗ ಬೆನ್ನು ತಟ್ಟಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಪ್ರತಿಯೊಬ್ಬ ಇಲ್ಲಿ ಬಂದು ಯಾರು ಹೋಗಿದ್ದಾರೆ ಬಂದಿದ್ದಾರೆ, ಪ್ರತಿಯೊಬ್ಬರು ಕೂಡ ತುಂಬ ಚೆನ್ನಾಗಿ ಮಾಡಿದ್ದೀರಾ.
ಅಂತೂ ಭಾರಿ ಹ್ಯಾಪಿ ಆಗಿದೆ.
ಹೌದು, ಖಂಡಿತವಾಗಲೂ ಅದರಿಂದ ತುಂಬ ಮನಸ್ಸಿಗೆ ತೃಪ್ತಿ ಇದೆ.
ಕೊಂಡಿಂಜಮ್ಮನ ಖಜಾಂಜಿ ದೊಡ್ಡ ಜವಾಬ್ದಾರಿನ ವಹಿಸಿ ಕ್ರೀಡಾಕೂಟನ ಯಶಸ್ವಿ ಮಾಡಲಿಕ್ಕೆ ಪರಮೇಶ್ವರ್ ನಮ್ಮ ಜೊತೆ ಇದ್ದಾರೆ. ಸರ್, ಎಷ್ಟೊಂದು ದೊಡ್ಡ ಜವಾಬ್ದಾರಿನ ಈ ಬಾರಿ ಹಣಕಾಸು ವ್ಯವಸ್ಥೆಯಲ್ಲಿ ನೀವು ನಿಭಾಯಿಸ್ತೀರಿ ಅಂತೇಳಿ
ಇದು ಕಳೆದ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಕೊನೆ ದಿನ ಅಖಿಲ ಅಮ್ಮಕೊಡವ ಸಮಾಜದ ಅಧ್ಯಕ್ಷರು ಬಂದ್ಬಿಟ್ಟು ನಮ್ಮ ಕುಟುಂಬದ ಹಿರಿಯರನ್ನು ಕೇಳಿಕೊಂಡ್ರು, ಈಗ ಮ್ಯಾಚ್ ನಡೆಸ್ಕೊಡಿ ಬರೋ ವರ್ಷಕ್ಕೆ ನೀವು, ನಮ್ಮೆಲ್ಲ ಸಹಕಾರ ಇದೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಆ ರೀತಿ ನಮ್ಮ ಕುಟುಂಬದಲ್ಲಿ ತೀರ್ಮಾನ ತಗೊಂಡು ನಾವು ಸರ್ಕಾರದಿಂದ ಅನುದಾನ ಒಂದು ಐದು ಲಕ್ಷ ಬರ್ತಾ ಇತ್ತು, ಅದು ಬರುತ್ತೆ ಮತ್ತು ದಾನಿಗಳ ಸಹಕಾರದಿಂದ ನಮ್ಮ ಕುಟುಂಬಸ್ಥರ ಸಹಕಾರದಿಂದ ನಡೆಸುವ ಅಂತ ಹೇಳ್ಬಿಟ್ಟು ಒಪ್ಕೊಂಡು ಇಷ್ಟರ ಮಟ್ಟಿಗೆ ಪೂರ್ವ ತಯಾರಿ ಎಲ್ಲ ಮಾಡ್ಕೊಂಡು ಬಂದಿದ್ದೀವಿ. ಅದರಲ್ಲೂ ಒಂದು ಒಂದು ಎರಡು ದಿನದ ಕ್ರೀಡಾಕೂಟಕ್ಕೆ ಒಂದು ಏಳರಿಂದ ಎಂಟು ಲಕ್ಷ ಖರ್ಚಾಗಿದೆ ನಮಗೆ. ಅದರಲ್ಲಿ ಒಂದು ಅರ್ಧ ಭಾಗ ನಾವು ಕುಟುಂಬಸ್ಥರು ಬ ಭರಿಸಿದ್ದೀವಿ, ಬಾಕಿ ಎಲ್ಲ ಧನ ಸಹಾಯ ನಮ್ಮ ದಾನಿಗಳಿಂದ, ನಮ್ಮ ಸಂಸ್ ಸಂಬಂಧಿಕರಿಂದ, ಸ್ನೇಹಿತರಿಂದ, ಸರ ಬೇರೆ ಇತರ ಸಂಘ ಸಂಸ್ಥೆಗಳಿಂದ ಎಲ್ಲ ನಾವು ಸಹಾಯಧನ ಪಡ್ಕೊಂಡು ಈ ಇದಕ್ಕೆಲ್ಲ ಪೂರ್ವ ಸಿದ್ಧತೆಯನ್ನು ಮಾಡಿಕೊಂಡು ನಿನ್ನೆ ನಾವು ಇನಾಗ್ರೇಷನ್ ಮಾಡಿದ್ದೀವಿ.
ಬರ್ಸಿದೆ ದಾನಿಗಳಿಂದ
ಇವತ್ತಿನ ಎರಡನೇ ದಿನ ಎಲ್ಲ ಮ್ಯಾಚು ಸಾಂಗವಾಗಿ ನಡೆದಿದೆ. ನಿನ್ನೆಯೂ ನಾವು ಭಾಳ ಯಶಸ್ವಿಯಾಗಿ ಒಂದನೇ ದಿನದ ಮುಗಿಸಿದ್ದೀವಿ. ಇವತ್ತೀಗ ಎಲ್ಲ ಸೆಮಿಫೈನಲ್ ಮುಗಿದ್ಬಿಟ್ಟು ಫೈನಲ್ ಹಂತಕ್ಕೆ ತಲುಪಿದ್ದೀವಿ. ಎಲ್ಲ ಭಾಳ ಸಂತೋಷ ಆಗುತ್ತೆ ನಿಜವಾಗಿ.
ಖುಷಿ ಆಗುತ್ತೆ.
ನಾವು ಹೇಳಿದಷ್ಟು ಸುಲಭ ಅಲ್ಲ, ಆದರೂ ನಾವು ನಿರೀಕ್ಷೆಗಿಂತ ಮೀರಿ ಯಶಸ್ವಿ ಮಾಡಲಿಕ್ಕೆ ಹೊರಟಿದ್ದೀವಿ. ಅದು ಆ ಯಶಸ್ವಿ ನಮಗೆ ಅದರಿಂದ ತೃಪ್ತಿ ತಂದಿದೆ. ಅದೇ ರೀತಿ ಫೈನಲ್ ಮ್ಯಾಚು ಎಲ್ಲ ಮುಗಿದು ಎಲ್ಲ ಯಶಸ್ವಿಯಾಗಿ ಈ ಜನ ಅಮ್ಮ ಕೊಡುವ ಜನಾಂಗದ ಎಲ್ಲ ಸಹಕಾರ ಇನ್ನು ಮುಂದಕ್ಕೂ ಪ್ರತಿ ಯಾರು ನಡೆಸ್ತಾರೆ ಅವರಿಗೆ ಇರಲಿ ಅಂತ ಹೇಳ್ಬಿಟ್ಟು ಈ ಮೂಲಕ ತಮ್ಮಲ್ಲಿ ವಿನಂತಿಯನ್ನು ಬೇಡಿಕೊಳ್ತಾ ಇದ್ದೀನಿ.
ಮ್ಯಾಚಿಗೆ ಬಂತುಳಿರ ಎನ್ ಎಲ್ಲ ಕೆಲಸ ಬಿಟ್ಟಿತ್ತು ದಂಡ ದಿನ ಇಲ್ಲಿ ಉಳಿರ, ಎಂತ ಖುಷಿಯಪ್ಪ ನಿಂಗೆ?
ನಂಗಡ ಅಮ್ಮ ಕೊಡೋಡ ಒಕ್ಕ ಎಲ್ಲ ಒಕ್ಕ ಏದೆಲ್ಲ ಉಂಡೆ ಹಂಗೆಲ್ಲ ಬಂತಿಲ್ಲಿ ಕಾಂಪಿಟಿ ಕಾಂಪಿಟೇಷನ್ಗೆ ತಪ್ಪ ನಂಗಕ್ಕೆ ಗೆದ್ದ ತೆಂಗು ಚೋತ ತೆಂಗು ಮಾಮೂಲು ಖುಷಿ.
ಹಾಂ, ಖುಷಿ. ಹಾಂ, ಎಲ್ಲ ಫ್ರೆಂಡ್ಸ್ ಎಲ್ಲ ಒಮ್ಮ ಕೂಡೋಕೆ ಅವಕಾಶ.
ಎಲ್ಲ ಕುಟುಂಬಕಾರ ಕೂಡುವ ಎಲ್ಲ ಕೂಡ ಖುಷಿ.
ಎಲ್ಲರಿಗೂ ನಂಗಡ ಸಪೋರ್ಟ್ ಉಂಡು.
ಓಕೆ, ಎಂಜಾಯ್ ಮಾಡಿ ನೋಡಿ.
ದೇವ ನಲ್ಲದು ಮಾಡಲಿ. ಎಂಜಾಯ್ ಮಾಡಿ ಉಂಡು, ಖಂಡಿತ ಎಂಜಾಯ್ ಮಾಡಿ ಉಂಡು.
ಓಕೆ, ಬಾನಂಡ, ನೀವು ಹಲವು ವರ್ಷದಿಂದ ಫೈನಲ್ಗೆ ಬರ್ತಿದ್ದೀರಿ. ಹತ್ತು ವರ್ಷ ಈಗ ಮ್ಯಾಚ್ ಆಗ್ತಾ ಇದೆ. ನೀವು ಎಷ್ಟು ಸಾರಿ ಫೈನಲ್ಗೆ ಬಂದಿದ್ದೀರಿ ಸರ್?
ಇದು ಹತ್ತನೇ ವರ್ಷದ ಮ್ಯಾಚು, ಕುಟುಂಬ ಕೌಟುಂಬಿಕ ಪಂದ್ಯಾಟ. ಆದರೆ ಕೌಟುಂಬಿಕ ಪಂದ್ಯಾಟದಲ್ಲಿ ಇದು ಎರಡನೇ ಬಾರಿಗೆ ನಾವು ಫೈನಲ್ ಪ್ರವೇಶ ಮಾಡಿದ್ದೀವಿ. ಅಂದರೆ ಕಳೆದ ಬಾರಿ ತುಂಬ ಪ್ರಯತ್ನ ಪಟ್ಟು ಫೈನಲಿಗೆ ಬಂದಿದ್ದೀವಿ. ಅದೇ ಅದೇ ಥರ ಈ ಬಾರಿ ಕೂಡ ತಂಡದ ಆಟಗಾರರು ತುಂಬ ಪ್ರಯತ್ನ ಪಟ್ಟು ಫೈನಲ್ ರೀಚ್ ಆಗಿದ್ದಾರೆ. ಈ ಪಿಚ್ ತುಂಬ ಚೆನ್ನಾಗಿದೆ.
ಪಿಚ್ಚೆಲ್ಲ ಯಾವ ರೀತಿ ಇದೆ ಸರ್? ಹಾಂ
ಪಿಚ್ಚು ಬ್ಯಾಟಿಂಗ್ ಪಿಚ್ ಆಗಿದೆ,
ಬ್ಯಾಟಿಂಗ್ ಪಿಚ್ ಇದೆ.
ಹಾಂ, ಹುಡುಗರೆಲ್ಲ ನಿಮ್ಮ
ತುಂಬ ಚೆನ್ನಾಗಿದೆ. ಆದರೆ ಬ್ಯಾಟ್ಸ್ ಬ್ಯಾಟ್ಸ್ಮನ್ಗಳಿಗೆ ತುಂಬ ಫೇವರ್ ಆಗಿದೆ ಪಿಚ್ಚು.
ಹಾಂ
ನೋಡುವ, ಈಗ ಫೈನಲ್ ಪಂದ್ಯಾಟ ಇದೆ. ಫೈನಲ್ ಪಂದ್ಯಾಟದಲ್ಲಿ ಯಾರಿಗೆ ಜಯ ಸಿಗುತ್ತೆ ಅನ್ನೋದು ಕಾದು ನೋಡಬೇಕಾಗಿದೆ.
ನಿಮ್ಮ ಹುಡುಗರು ಯಾವ ರೀತಿ ರೆಸ್ಪಾನ್ಸ್ ಮಾಡ್ಬೋದು?
ಹುಡುಗರಂತೂ ತುಂಬ ಪ್ರಯತ್ನ ಪಟ್ಟು ಸತ ಪ್ರಯತ್ನ ಪಟ್ಟು ಆಟ ಆಡ್ತಾ ಇದ್ದಾರೆ. ಯಾಕಂದರೆ ಬೆಳಗಿಂದ ತುಂಬ ಬಿಸಿಲಿರೋ ಕಾರಣ ಅವರು ಇವಾಗ ಟಯರ್ಡ್ ಆಗಿದ್ದಾರೆ. ಆದರೂ ಅವರು ಅವರ ಆಟನ ಬಿಡ್ತಾ ಇಲ್ಲ. ಯಾಕಂದರೆ ಫೈನಲ್ ಪಂದ್ಯಾಟ ನಮ್ಮದೇ ಆಗಬೇಕು ಅನ್ನೋ ಒಂದು ಆಟದಲ್ಲಿದ್ದಾರೆ. ನೋಡುವ, ಕಾದು ನೋಡುವ.
ನೀವು ಬಾನಂಡ ಫ್ಯಾಮಿಲಿಲಿ ಕ್ಯಾಪ್ಟನ್ ಆಗಿ ಎಷ್ಟು ವರ್ಷದಿಂದ ನಿರ್ವಹಣೆ ಮಾಡಿ
ಇದು ನನ್ನ first year of captaincy. So first year of captaincy ಅಲ್ಲೇ ಫೈನಲ್ಸ್ ತಲುಪಿದ್ದೀವಿ. ಲಾಸ್ಟ್ ಇಯರ್ ಕೂಡ ನಾವು ಫೈನಲ್ಸ್ ತಲುಪಿ ಅಮ್ಮತಿರ ಅವ್ರ ಜೊತೆ ಸೋತಿದ್ವಿ. ಸೊ ಈ ವರ್ಷ ಗೆಲ್ಲಬೇಕು ಅಂತ ಲೈಕ್ ಹಾರ್ಡ್ ವರ್ಕ್ ಮಾಡಿದ್ದೀವಿ, ನೋಡೋಣ.
ಎಷ್ಟು ಪ್ರಾಕ್ಟೀಸ್ಗಳನ್ನ ಮಾಡ್ತಾ ಇದ್ದೀರಿ ಇದಕ್ಕೋಸ್ಕರ?
ಆ, ನಾನು ಅರೌಂಡ್ ತ್ರೀ ಫೋರ್ ವೀಕ್ಸಿಂದ ಪ್ರಾಕ್ಟೀಸ್ ಮಾಡಿದ್ದೀನಿ.
ಹಾಂ,
ಸೊ ನಮ್ಮ ಪ್ಲೇಯರ್ಸು ಅಷ್ಟೇ ಆಲ್ಮೋಸ್ಟ್ ಒನ್ ಮಂತಿಂದ ಪ್ರಾಕ್ಟೀಸ್ ಮಾಡಿದ್ದಾರೆ.
ಗೆಲುವು ಗೆಲುವಿನ ವಿಶ್ವಾಸ ಇದೆ ನಿಮ್ಗೆ?
ಗೆಲುವಿನ ವಿಶ್ವಾಸ ಅಂತೂ ಇದ್ದೇ ಇದೆ. ಸೊ ಗೆಲ್ತೀವಿ.
ಪಾಡಿಯಮಂಡ ಸುಭಾಷ್ ಜಾಲಿ ಅವರು ನಮ್ಮ ಜೊತೆಗಿದ್ದಾರೆ.
ಜಾಲಿ ನಾಪೋಕ್ಲು
ವರ್ಷ ಪ್ರತಿ ನಾಪೊಕ್ಲಿಂದ ಬಂದು ಈ ಒಂದು ಅಮ್ಮಕೊಡವ ಕ್ರಿಕೆಟ್ ನಮ್ಮೆಗೆ ಒಡಿಕತ್ತಿಯನ್ನು ಕೊಡೋದ್ರ ಮೂಲಕ ಅವರ ಒಂದು ಸಂಸ್ಕೃತಿಗೆ ಒತ್ತು ಕೊಡ್ತಾ ಇದ್ದಾರೆ. ಸರ್, ಎಷ್ಟು ವರ್ಷದಿಂದ ಕೊಡ್ತಾ ಇದ್ದಾರೆ?
ಮೂರು ವರ್ಷದಿಂದ ಕೊಡ್ತಾಯಿದ್ದೀವಿ.
ಹಾಂ,
ಆಚೆ ವರ್ಷ ಎಮ್ ಎಚ್ ಮನೆ, ಕಳೆದ ವರ್ಷ ಅಮ್ಮತ್ತಿ ಫ್ಯಾಮ್ಲಿ, ನಮ್ಮ ಮಿಸ್ಸಸ್ಸದೇ ಫ್ಯಾಮ್ಲಿ.
ಓಕೆ.
ಹಾಗೆ ಈಗ ಕೊಂಡಿಂಜಮ್ಮಡ ಫ್ಯಾಮ್ಲಿಯವರು ತಾಯಿ ಮನೆ ಫ್ಯಾಮ್ಲಿ ನಡೆಸ್ತಾ ಬಂದಿದ್ದಾರೆ ಚೆನ್ನಾಗಿ.
ಹಾಂ ಸರ್, ಈ ಒಡಿಕತ್ತಿ ಕೊಡೋಕ್ಕೆ ಏನು ಖುಷಿ ಆಗುತ್ತೆ?
ಹಾಗೆ ಹಾಗೆ ಒಂದು ಖುಷಿ ನಮ್ಮ ಒಂದು ಇದರದು ಸಂಸ್ಕೃತಿ.
ಸಂಸ್ಕೃತಿ.
ಹಾಗೆ ಅದೊಂದರ ಅದರ ಬೆಲೆ ಎಲ್ಲರಿಗೂ ಇರಲಿ, ಎಲ್ಲದಕ್ಕೂ ಉಪರ ಉಪಯೋಗ ಆಗಲಿ, ಹಾಗೆ ಒಂದು ಆಸೆಯಿಂದ ಕೊಡ್ತಾ ಬಂದಿದ್ದೀನಿ.
ಹಾಂ ಹಾಂ, ಓಕೆ,
ವರ್ಷ ಪ್ರತಿ ಕೊಡಲಿಕ್ಕೆ ಟ್ರೈ ಮಾಡ್ತಾ ಇದ್ದೀನಿ, ಕೊಡ್ತಾ ಇದ್ದೀನಿ, ಕೊಡ್ತಾ ಇದ್ದೀನಿ.
ಪ್ರತಿ ವರ್ಷ ಕೊಡ್ತಾ ಇದ್ದೀರಿ, ಮುಂದೆ ಕೊಡಬೇಕು ಅಂತ ಅನಿಸ್ತಾ ಇದೆ?
ಅನ್ಸ್ತಾ ಇದೆ, ನೋಡುವ ಮುಂದಕ್ಕೆ ಹೇಗೆ.
ಓಕೆ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.